Hello, welcome back to my YouTube channel friends. ಇವಾಗ ನೋಡಿ, ಹೊಸ ತಂತ್ರಜ್ಞಾನ ಮಾಡ್ತಾಯಿದ್ದೀವಿ ಆರ್ಟ್ ಆ್ಯಂಡ್ ಸೈನ್ಸಲ್ಲಿ. ಅದಕ್ಕೆ ಏನೇನು ಬೇಕು ಅಂತಂದರೆ, ನಮಗೆ ಈಗ ಕಾಟನ್ ಬಾಕ್ಸ್ ಸಿಗುತ್ತಲ್ಲ, ವೇಸ್ಟ್ ಕಾಟನ್ ಬಾಕ್ಸ್ಗಳು, ಅದನ್ನು ತಗೊಂಡು ಫೆವಿಕಾಲ್ ತೊಗೊಂಡು ನಾವು ಅದನ್ನು ಕಟ್ ಮಾಡ್ಕೋಬೇಕು. ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ನಾವು ಅದಕ್ಕೆ ನಾವು ಫೆವಿಕಾಲ್ ಹಾಕಿ ಅಂಟಿಸ್ಬೇಕು. ಅದ್ರ ಮೇಲೆ ಈಗ ನೋಡಿ ಕವರ್ ಮಾಡ್ತೀನಿ. ಈ ಥರ ಕವರ್ ಮಾಡಿ ನೋಡಿ, ಈ ಥರ ಕವರ್ ಮಾಡಿ ಇಟ್ಕೋಬೇಕು. ಈ ಕವರ್ ಮಾಡಿ ಇಟ್ಕೊಂಡಾದ್ಮೇಲೆ 8 ಸೆಂಟಿಮೀಟ್ರ್ 5 ಸೆಂಟಿಮೀಟ್ರಿಂದ ನಾವು ಒಂದು ಅದು ವಿಂಗ್, ಈಗ ಅದು ಸೆಂಟ್ರ್ ಆಯಿತು. ಅದಕ್ಕೆ ಈಗ ಫ್ಯಾನ್ಗೆ ವಿಂಗ್ ಇರುತ್ತಲ್ಲ, ಆ ವಿಂಗ್ ಯಾವ ಥರ ಮಾಡೋದು ಅಂತ ಮಾಡ್ತೀವಿ ನೋಡಿ. ಆ ಥರ ಕಟ್ ಮಾಡ್ಕೋಬೇಕು ಎರಡು ಕಡೆನೂ, ಒಂದು ಕಡೆ ಎರಡು ಕಡೆ ಈ ಥರ ಕಟ್ ಮಾಡಿಕೊಂಡು ನಾವು ಆ ಥರ ಫೋಲ್ಡ್ ಮಾಡಿಕೊಂಡು ನಾವು ಆ್ಯಂಗಲ್ 45 ಡಿಗ್ರೀಲಿ ನಾವು ಅದನ್ನ ಅಂಟಿಸ್ಬೇಕು. ಈಗ ಅಂಟಿಸ್ತೀನಿ ನೋಡಿ, ಫೆವಿಕ್ವಿಕ್ ಹಾಕ್ಬಿಟ್ಟು ಅಂಟಿಸ್ತೀನಿ ನೋಡಿ. ಈಗ ನೋಡಿ, ಅದು ಸ್ಟ್ರೈಟ್ ಅಂಟಿಸ್ಬಾರ್ದು, 45 ಡಿಗ್ರೀಸಲ್ಲಿ ಅಂಟಿಸ್ಬೇಕು ಆ್ಯಕ್ಚುಲಿ, ಓಕೆನಾ? ಫ್ಲೋ ಅಂದರೆ ಆ ಥರನೇ 4 ನಂಬರ್ ಮಾಡಿಕೊಂಡು ಫ್ಯಾನ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ 30 ಸೆಂಟಿಮೀಟರ್ 12 ಸೆಂಟಿಮೀಟರ್ ಅದೇ ಕಾಟನ್ ಬಾಕ್ಸ್ ಪೇಪರ್ ತೊಗೊಂಡು ಅದನ್ನ ರೋಲ್ ಮಾಡಿ ಈ ಥರ ರೋಲ್ ಮಾಡಬೇಕು. ರೋಲ್ ಮಾಡಿ ಆಮೇಲೆ ಫೆವಿಕಾಲ್ ಹಾಕೋಬೇಕು. ಫೆವಿಕಾಲ್ ಹಾಕ್ಕೊಂಡು ನಾವು ಮತ್ತೆ ಅದನ್ನ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡಾದಮೇಲೆ ಅದು ಈ ಥರ ಆಗುತ್ತೆ. ಈ ಥರ ಬಂದಾಗ ಅದನ್ನು ಡ್ರೈ ಆದಮೇಲೆ ಸೈಡಲ್ಲಿ ಇಟ್ಕೊಳ್ಬೇಕು. ಅದಾದಮೇಲೆ ನಾವು ಮತ್ತೆ ಕಾಟನ್ ಬಾಕ್ಸ್ ಕಟ್ ಪೀಸ್ ಮಾಡಿಕೊಂಡು ಅದಕ್ಕೆ ಫೆವಿಕಾಲ್ ಹಾಕ್ಬಿಟ್ಟು ಅದು ಮೋಟ್ರ್ ಬರುತ್ತೆ ನಿಮಗೆ. ಅದು ಮೋಟ್ರನ್ನ ನೀವು ಪರ್ಚೇಸ್ ಮಾಡ್ಬೋದು, ಎಲೆಕ್ಟ್ರಾನಿಕ್ಸ್ ಶಾಪಲ್ಲಿ ಸಿಗುತ್ತೆ ನಿಮಗೆ ಇದು, ಓಕೆನಾ? ಅದು ತೊಗೊಂಡು ಅದಕ್ಕೆ ಅದನ್ನ ಕವರ್ ಮಾಡಬೇಕು ಈ ಥರ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನಿಮ್ಮ ಮಕ್ಕಳ ಪ್ರಾಜೆಕ್ಟ್ಗಳಿಗೆ ಎಲ್ಲನೂ ಇದನ್ನ ನೀವು ಮಾಡಿಬಿಟ್ಟು ಕಳಿಸ್ಕೊಟ್ರೆ ಫಸ್ಟ್ ಪ್ರೈಸ್ ಅಂತೂ ಗ್ಯಾರಂಟಿ ಕೊಡ್ತಾರೆ. ನೋಡಿ, ನಾವು ಫ್ಯಾನ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಫ್ಯಾನು ಅದಕ್ಕೆ ಫಿಕ್ಸ್ ಮಾಡ್ಕೋಬೇಕು. ಆ ಮೋಟ್ರ್ ಕನೆಕ್ಷನ್ ಇದೆಯಲ್ಲ, ಅದನ್ನ ಸಾಲ್ಡ್ರಿಂಗ್ ಮಾಡಬೇಕು ಆ್ಯಕ್ಚುಲಿ. ಎರಡು ಕೇಬಲ್ ಕಟ್ ಪೀಸ್ ಸಿಗುತ್ತಲ್ವ, ಎಲ್ಲ ಕಡೆ ಸಿಗುತ್ತೆ. ಆ ಎರಡು ಕೇಬಲ್ನ ನೀವು ಸಾಲ್ಡ್ರಿಂಗನ್ನಿಂದ ಸಾಲ್ಡ್ರಿಂಗ್ ಮಾಡಿ ಇಟ್ಕೋಬೇಕು ಈ ಥರ, ಓಕೆನಾ? ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಎರಡು ಅದು ನೋಡಿ, ಬ್ಲ್ಯಾಕ್ ಮತ್ತು ರೆಡ್ ಕೇಬಲ್ಗೆ ಸಾಲ್ಡ್ರಿಂಗ್ ಮಾಡಿಟ್ಕೊಂಡು ಅದಕ್ಕೆ ನಾವು ಗಮ್ ಹಾಕೋಬೇಕು. ಗಮ್ ಹಾಕ್ಕೊಂಡು ಅದನ್ನು ಪೋಲ್ ಥರ ಮಾಡಿದ್ವಲ್ಲ, ಅದನ್ನು ಅಂಟಿಸ್ಬೇಕು. ಅಂಟಿಸ್ಬಿಟ್ರೆ ನೋಡಿ ಈ ಥರ ಆಗುತ್ತೆ. ಇದಾದಮೇಲೆ ಇದನ್ನು ನಾವು ಆ ಪೋಲ್ಗೆ ಮತ್ತೆ ಗಮ್ ಹಾಕ್ಬಿಟ್ಟು ನಾವು ಅದಕ್ಕೆ ನಾವು ಸ್ಟ್ಯಾಂಡ್ ಥರ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಫಿಕ್ಸ್ ಮಾಡಬೇಕು. ಇಷ್ಟಾದರೆ ನಮಗೆ ರೆಡಿ ಆಗುತ್ತೆ, ಫ್ಯಾನ್ ರೆಡಿ ಆಗುತ್ತೆ. ಈಗ ಫ್ಯಾನ್ ರೆಡಿ ಆದಮೇಲೆ ಅದು ಒಂದು ಕಾಟನ್ ಬಾಕ್ಸಲ್ಲಿ ಮನೆ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕಟ್ ಮಾಡಿಕೊಂಡು ಮನೆ ನಿಮ್ಗೆ ಮಾಡೋಕ್ಕೆ ಬರುತ್ತಲ್ಲ ಆಲ್ರೆಡಿ, ಇದು ವಿಂಡೋ ಯಾವ ಥರ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ, ಓಕೆನಾ. ಅದಾದಮೇಲೆ ವಿಂಡೋಗೆ ಕವರ್ ಥರ ಮಾಡೋದನ್ನು ಕೂಡ ಹಾಕ್ತಾಯಿದ್ವಿ ನೋಡಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆ್ಯಕ್ಚುಲಿ ಇದು ತುಂಬಾ ಖುಷಿ ಪಡ್ತಾರೆ ನಿಮ್ಮ ಮಕ್ಕಳು ಕೂಡ. ಈ ಪ್ರಾಜೆಕ್ಟ್ ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾರೆ ನೋಡಿ. ಈ ಥರ ನೀವು ಕಟ್ ಪೀಸ್ ಮಾಡ್ಕೋಬೇಕು, ಈಸಿ ಇದೆ ತುಂಬಾ. ಮಾಡಿಕೊಂಡು ಮನೆ ಥರ ಶೇಪ್ ಬರುತ್ತೆ ನೋಡಿ. ಈಸಿ ಇದೆ ಈ ಥರ ಕಟ್ ಮಾಡ್ಕೊಳ್ಳೋದು ನೋಡಿ. ಅದು ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಮನೆ ಮಾಡೋದು ಅಂತ. ಎಲ್ಲ ಜಸ್ಟ್ ವೇಸ್ಟ್ ಆಗಿರೋ ಕಾಟನ್ ಬಾಕ್ಸ್ನ ಯೂಸ್ ಮಾಡಿಕೊಂಡು ಈ ಥರ ಮನೆ ರೆಡಿ ಮಾಡ್ಬೋದು, ಓಕೆನಾ. ನೋಡಿ ಈಗ ಮನೆ ರೆಡಿ ಆಯಿತು. ಅದಾದಮೇಲೆ ಅದು ಒಳಗಡೆಯಿಂದ ನೀವು ಕೇಬಲ್ ಕನೆಕ್ಷನ್ನ ಅಲ್ಲಿ ಕೊಡಬೇಕು ನೋಡಿ. ಕೇಬಲ್ ಕನೆಕ್ಷನ್ನು ಅಲ್ಲಿ ಕೊಟ್ಬಿಟ್ಟು ಮತ್ತೆ ಇದನ್ನ ಕ್ಲೋಸ್ ಮಾಡ್ತಾಯಿದ್ದೀವಿ ಇವಾಗ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಆ್ಯಕ್ಚುಲಿ ಇದೆಲ್ಲ ನೀವು ಮಾಡೋ ಅವಶ್ಯಕತೆ ಇಲ್ಲ, ಅದರಲ್ಲೇ ರೆಡಿಯಾಗಿ ಇರುತ್ತೆ. ಆ್ಯಕ್ಚುಲಿ ಕಾಟನ್ ಬಾಕ್ಸಲ್ಲೇ ಆ ಥರನೇ ಶೇಪ್ ಇರುತ್ತೆ. ಜಸ್ಟ್ ನೀವು ಕಟ್ ಮಾಡಿಬಿಟ್ಟು ಅಂಟಿಸೋದು ಅಷ್ಟೇ. ಈ ಥರ ನೋಡಿ, ಆ ಕಡೆ ಏನು ಅಂಟಿಸಾಯ್ತು, ಈ ಕಡೆ ಬ್ಯಾಕ್ ಸೈಡ್ ಅಂಟಿಸ್ತಾ ಇದ್ದಾರೆ. ಕೇಬಲು ಅದು ಅಂಟಿಸೋ ಮುಂಚೆನೇ ನೀವು ಕೇಬಲ್ ಕನೆಕ್ಷನ್ ತೊಗೋಬೇಕು ಅಲ್ಲಿಂದ, ಓಕೆನಾ. ತೊಗೊಂಡಾದ್ಮೇಲೆ ಇವಾಗ ಇದನ್ನು ಕನೆಕ್ಷನ್ ಕೊಡಬೇಕು. ಎಲ್ಲಿ ಕನೆಕ್ಷನ್ ಕೊಡ್ತೀವಿ ನೋಡಿ ಕೊಡಿ. ಈಗ ಇದು ಮನೆ ರೆಡಿ ಆಯಿತು. ಈಗ ಮನೆ ರೆಡಿ ಆದಮೇಲೆ ನೋಡಿ, ಅದು ಮನೆಗೂ ಪ್ಲಾಟ್ಫಾರ್ಮ್ ಕೂಡ ರೆಡಿ ಮಾಡಿ ಇಟ್ಕೋಬೇಕು ಈ ಥರ ಬಾಕ್ಸಲ್ಲಿ. ತುಂಬ ಈಸಿ ಇದೆ ಫ್ರೆಂಡ್ಸ್, ತಲೆ ಕೆಡಿಸ್ಕೊಬೇಡಿ, ಆರಾಮ್ಸೆ ಮಾಡ್ಬೋದು ನೋಡಿ. ಇಷ್ಟು ರೆಡಿ ಆಯ್ತಲ್ವ. ಅದಾದಮೇಲೆ ನಾವು ಈಗ ಗಮ್ ಹಾಕಿ ಅದನ್ನ ಅಂಟಿಸ್ಬೇಕು. ಪ್ರಾಜೆಕ್ಟು ಪ್ಲಾಟ್ಫಾರ್ಮ್ ಮಾಡ್ಕೊಂಡಿದ್ದೀವಲ್ಲ ಅದಕ್ಕೆ ಅಂಟಿಸ್ಕೋಬೇಕು, ಅದು ರೆಡಿ ಮಾಡಿ ಇಟ್ಕೊಂಡಿರೋದು. ಮತ್ತು ಮನೆಯದು ಪ್ಲಾಟ್ಫಾರ್ಮ್ ಮಾಡಿದ್ವಲ್ಲ ಅದನ್ನು ಕೂಡ ಅಂಟಿಸ್ಕೋಬೇಕು, ಓಕೆನಾ. ಇದು ಪ್ರಾಜೆಕ್ಟ್ ಬೋರ್ಡ್ ಆ್ಯಕ್ಚುಲಿ. ಅದ್ರ ಮೇಲೆ ಫ್ಯಾನು ಮತ್ತು ಮನೆ ಅದು ಎರಡು. ಈಗ ಕೇಬಲ್ ಕನೆಕ್ಷನ್ ಕೊಟ್ಟಿದ್ವಲ್ಲ, ಅಲ್ಲಿ ತೊಗೊಂಡಿದ್ವಲ್ಲ, ಅದನ್ನು ಅಲ್ಲಿ ಕನೆಕ್ಟ್ ಮಾಡ್ತಾ ಇದೀವಿ ನೋಡಿ. ಕನೆಕ್ಟ್ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ತುಂಬ ಈಸಿ ಇದೆ ಆ್ಯಕ್ಚುಲಿ. ನೋಡಿ ಹೆಂಗೆ ರೊಟೇಷನ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಆ್ಯಕ್ಚುಲಿ ಅಲ್ಲಿ ನಾವು ಅಲ್ಲಿಂದ ಸ್ವಿಚ್ ಕೊಟ್ಟಿದ್ದೀವಿ, ಕನೆಕ್ಷನ್ ಕೊಟ್ಟಿದ್ದೀವಿ, ಅದರಿಂದ ಅದು ತಿರುಗ್ತಾ ಇದೆ ಆ್ಯಕ್ಚುಲಿ. ಆ ಮೋಟ್ರ್ ರನ್ ಆದಾಗ ಆ ಮೋಟ್ರ್ ರನ್ ಆಗುತ್ತಲ್ಲ ಆ ಸ್ವಿಚ್ಚಿಂದ, ಆವಾಗ ಆ ಫ್ಯಾನ್ ಕೂಡ ರೊಟೇಷನ್ ಆಗುತ್ತೆ. ಅದು ಕನೆಕ್ಷನ್ನು ಕೊಟ್ಟಿದ್ದೀವಿ ಅಲ್ಲಿಂದ. ನೋಡಿ ಯಾವ ಥರ ತಿರುಗ್ತಾ ಇದೆ ಅಂತ. ಈ ಥರ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಈ ಥರ ನೀವು ಕನೆಕ್ಷನ್ ಕೊಡ್ಬೋದು, ಮಾಡ್ಬೋದು. Thank you for watching friends. Actually ಈ ಥರನೇ ವೀಡಿಯೋಸ್ಗಳಿಗೆ ನನ್ನ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.